ನಮಸ್ತೆ, welcome to news sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ದೇಶದಲ್ಲಿ ಅತಿ ಬುದ್ಧಿವಂತರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಕೆಲವೊಂದ್ಸಲ ಅವ್ರ ಮಾತಿಗೆ ಲಾಜಿಕ್ಕೇ ಇರಲ್ಲ. ಅವ್ರು ತಮ್ಮ ತಟ್ಟೆಲಿ ಹೆಗಣ ಬಿದ್ದಿದ್ರು ಕೂಡ ಬೇರೆಯವ್ರ ತಟ್ಟೆಲಿ ನೊಣ ಹುಡ್ಕೋ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಮುಖ್ಯಮಂತ್ರಿ siddaramaiah ಅವರು ಅವತ್ತು surgicalstrike ಮಾಡಿದ್ದು ಸೈನಿಕರು, ಮೋದಿ ಸುಮ್ಮನೆ ಕ್ರೆಡಿಟ್ ತಗೊಳ್ತಾ ಇದ್ದಾರೆ ಅಂತ ಮೀಡಿಯಾ ಮುಂದೆ ಕಿರ್ಚಾಡಿದ್ರು.
ಪುಲ್ವಾಮಾ ಇನ್ಸಿಡೆಂಟ್ ಆದಮೇಲೆ ಬಾಲ್ಕೋಟ್ ಏರ್ ಸ್ಟ್ರೈಕ್ ಮಾಡ್ತು. ನಾನು ಹೇಳಿದೆ, ನಮ್ಮ ಯೋಧರು ಮಾಡಿದ್ದಪ್ಪ, ನೀ ಏನ್ ಮಾಡಿದೆ? ಮಿಷಿನ್ ಗನ್ ತಗೋಗಿದ್ದ ಅಲ್ಲಿಗೆ ಹೊಡೆಯೋಕೆ? ಇವನೆಲ್ಲಿ ಹೋಗಿದ್ದ? ಯುದ್ಧಕ್ಕೆ ಹೋಗಿದ್ದ ನರೇಂದ್ರ ಮೋದಿ?
ಅಷ್ಟೆಲ್ಲ ಹೇಳೋ siddaramaiah ನೇ ಕೇಂದ್ರದಿಂದ ಬರೋ ಅಕ್ಕಿನ ತನ್ನ ಹೆಸರು ಫೋಟೋ ಹಾಕಿ ರಾಜ್ಯ ಸರ್ಕಾರ ಕೊಡ್ತಾ ಇರೋದಂತ ಜನರಿಗೆ ಹಂಚ್ತಾ ಇದ್ದಾರೆ.
10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಎಲ್ರಿಗೂ ಕೊಡ್ತಕ್ಕಂಥ ಕಾರ್ಯಕ್ರಮ.
ಅಷ್ಟೇ ಯಾಕೆ, ನಮ್ಮ dkshivakumar ಅವರು ಅಯೋಧ್ಯೆಯ ಮಂತ್ರಾಕ್ಷತೆನೇ ನಮ್ಮ ಅನ್ನಭಾಗ್ಯದ ಅಕ್ಕಿಯಿಂದ ಮಾಡಿದ್ದು ಅಂದ್ಬಿಟ್ರು. surgicalstrike ನಲ್ಲಿ ಮೋದಿ ಪಾತ್ರ ಏನೂ ಇಲ್ಲ ಅಂತ ಆದರೆ ನಿಮ್ಮ ಭಾಗ್ಯಗಳಿಗೂ ನಿಮಗೂ ಸಂಬಂಧನೇ ಇಲ್ಲ. ಯಾಕಂದ್ರೆ ನೀವೇ ನಿಮ್ಮ ದುಡ್ಡಿಂದ ಭಾಗ್ಯಗಳನ್ನು ಕೊಡ್ತಾ ಇದ್ದೀರಾ. ನೀವೆಲ್ಲಾನು ಫ್ರೀ ಕೊಡ್ತಾ ಇರೋದು ರಾಜ್ಯದ ಜನರ ಹಣದಿಂದಾನೇ, ನೆನಪಿರ್ಲಿ. ಇವರು ಹಿಂಗೆ. ಇನ್ನು ಇವರಿಗೆ ಅಂತಾನೆ ಕ್ರಿಯೇಟ್ ಮಾಡಿರೋ ಕೆಲವು ಮೀಡಿಯಾಗಳಿವೆ. ಈ ಮೀಡಿಯಾಗಳು ಕೂಡ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸಗಳನ್ನು ಬಿಟ್ಟರೆ ಬೇರೇನೂ ಮಾಡಲ್ಲ. ಇತ್ತೀಚೆಗೆ ambani ಮಗನ ಪ್ರೀ ವೆಡ್ಡಿಂಗ್ ನಡೆಯಿತು. ಕೋಟಿಗಟ್ಟಲೆ ಖರ್ಚು ಮಾಡಿದ್ರು. ಬಾಲಿವುಡ್ ಆ್ಯಕ್ಟರ್ಗಳನ್ನು ಕರೆಸಲಾಗಿತ್ತು. ಗುಜರಾತ್ ಅನ್ನೋದು ambani ಮಗನ ಮದುವೆಯ ಚಪ್ರದ ಹಾಗೇ ಕಾಣ್ತಾ ಇತ್ತು. ಅದನ್ನು ಹಿಡ್ಕೊಂಡ ಕೆಲ ಮೀಡಿಯಾಗಳು ದೇಶದ ಬಡವರ ಜೊತೆ ಅಂಬಾನಿನೂ ಹಾಕಿ ಒಂದೇ ತಕಡಿಲಿ ತೂಗೋದಕ್ಕೆ ಶುರು ಮಾಡಿದ್ರು. ಇಡೀ ದೇಶದಲ್ಲಿ 67 ಲಕ್ಷ ಮಕ್ಕಳಿಗೆ ಪ್ರತಿದಿನ ಆಹಾರ ಸಿಗ್ತಾ ಇಲ್ಲ. ambani ಮಗನ ಮದುವೆಗೆ ಮಾಡಿದ ಹಣದ ಖರ್ಚಲ್ಲಿ ಎಷ್ಟೋ ಮಕ್ಕಳ ಹೊಟ್ಟೆ ತುಂಬ್ತಾ ಇತ್ತು. ಇದನ್ನು ನೋಡಿ ಕೂಡ ಸರ್ಕಾರ ಸುಮ್ಮನಿದೆ. ಕೇಂದ್ರ ಸರ್ಕಾರ ambani ಮತ್ತು ಅದಾನಿ ಏನೇ ಮಾಡಿದ್ರು ಸುಮ್ಮನಿರುತ್ತೆ ಅಂತ ಬಾಯಿಗೆ ಬಂದ ಹಾಗೆ ವರದಿ ಮಾಡಿದ್ವು. ಒಬ್ಬರ ಬಗ್ಗೆ ದೂರ್ಬೇಕಂದ್ರೆ ಅವ್ರ ಬಗ್ಗೆ ಸ್ವಲ್ಪನಾದರೂ ತಿಳ್ಕೊಳ್ಳೋದು ಒಳ್ಳೇದು. ದೇಶದ ಲಕ್ಷಾಂತರ ಜನರಿಗೆ ಅಂಬಾನಿಯವರ reliance ಫೌಂಡೇಶನ್ ಜೀವನದ ದಾರಿ ತೋರಿಸಿದೆ. ನಿಮಗೆ ನಮ್ಮ ದೇಶದಲ್ಲಿ ಕಳೆದ ಒಂದು ವರ್ಷದಲ್ಲಿ ಅಂಬಾನಿಯವರ reliance ಫೌಂಡೇಶನ್ ಮಾಡಿದ ಸೇವೆಗಳನ್ನು ಹೇಳ್ತೀನಿ, ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. 2022-23ರಲ್ಲಿ ರೂರಲ್ ಡೆವಲಪ್ಮೆಂಟ್ ಪ್ರೋಗ್ರಾಂಗಳ ಮೂಲಕ 27 ಲಕ್ಷ ಜನರಿಗೆ ಸಹಾಯ ಮಾಡಿದೆ.
ಮಚ್ಲಿ ಆ್ಯಪ್ ಮೂಲಕ ಮೀನುಗಾರರಿಗೆ ಕ್ಲೈಮೇಟ್ ಇನ್ಫಾರ್ಮೇಷನ್ ಕೊಡೋದ್ರ ಮೂಲಕ ಸಹಾಯ ಮಾಡ್ತಾ ಇದೆ. 1346 ಗ್ರಾಮಗಳಲ್ಲಿ ಜಲಸಂಪನ್ಮೂಲಗಳ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದೆ. 56,000 ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡ್ತಾ ಬಂದಿದೆ ಈ ಫೌಂಡೇಶನ್. 14.5 ಲಕ್ಷಕ್ಕೂ ಹೆಚ್ಚು ಯುವಕರಿಗೆ ಜಾಬ್ ಟ್ರೈನಿಂಗ್ ಕೊಡೋದರ ಮೂಲಕ ನಿರುದ್ಯೋಗನ ನಿರ್ಮೂಲನೆ ಮಾಡೋಕೆ ಸರ್ಕಾರದ ಜೊತೆ ನಿಂತಿದೆ. ಮಿಷನ್ ಸಹಯೋಗದ ಮೂಲಕ ಸರ್ಕಾರಿ ಸ್ಕೀಮ್ಗಳ ಬಗ್ಗೆ ಜನರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರಿ ಸ್ಕೀಮ್ಗಳ ಪ್ರಯೋಜನನ ಜನಕ್ಕೆ ತಿಳಿಸ್ತಾ ಇದೆ reliance ಫೌಂಡೇಶನ್. 1800ಕ್ಕೂ ಹೆಚ್ಚು ಗ್ರಾಮಗಳು ಈ ಮಿಷನ್ ಸಹಯೋಗದ ಪ್ರಯೋಜನನ ಪಡೀತಾ ಇದೆ. ಜೊತೆಗೆ 5.8 ಲಕ್ಷಕ್ಕೂ ಹೆಚ್ಚು ಜನಕ್ಕೆ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದೆ ambani ಕುಟುಂಬ. 25,500 HIV ಪೀಡಿತರಿಗೆ ತಪಾಸಣೆ ಮತ್ತು ಸಲಹೆ ಕೊಡಲಾಗ್ತಾ ಇದೆ. ಬಡ ಮಕ್ಕಳಿಗೆ ಅಂತ 50,000 ಸ್ಕಾಲರ್ಶಿಪ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ವುಮನ್ ಎಂಪವರ್ಮೆಂಟ್ಗೋಸ್ಕರ ambani ಕುಟುಂಬ ಮುಂದೆ ನಿಂತು ಸಹಾಯ ಮಾಡ್ತಾ ಇದೆ. 5.6 ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಇದರ ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೆ. 7,000 ಬಡ ಹೆಣ್ಣು ಮಕ್ಕಳಿಗೆ reliance ಫೌಂಡೇಶನ್ನ 14 ಸ್ಕೂಲ್ಗಳಲ್ಲಿ ಒಳ್ಳೆಯ ಶಿಕ್ಷಣ ಸಿಗ್ತಾ ಇದೆ. ಇನ್ನು ಇಲ್ಲಿ ತನಕ 86,000 ಜನರಿಗೆ ನೈಸರ್ಗಿಕ ವಿಪತ್ತಿನಿಂದ ಪರಿಹಾರ ಕೊಟ್ಟಿದ್ದಾರೆ. ನೀವು ಅಂಬಾನಿಯವರನ್ನ ಇಷ್ಟೆಲ್ಲ ದೂರ ಮುಂಚೆ ಅವರು ಮಾಡಿರೋ ಈ ಜನಸೇವೆಗಳನ್ನು ನೋಡಿ. ಅವರು ತಮ್ಮ ಮಗನ ಮದುವೆಗೆ ಮಾಡಿದ ಖರ್ಚಿಗಿಂತ ಜಾಸ್ತಿ ಹಣನ ಬಡವರ ಕಲ್ಯಾಣಕ್ಕೋಸ್ಕರ ಖರ್ಚು ಮಾಡಿದ್ದಾರೆ. ನನ್ನ ಪ್ರಕಾರ ನಮ್ಮ ರಾಜ್ಯ ಸರ್ಕಾರ ಕೂಡ ಬಡ ಜನಕ್ಕೆ ಇಷ್ಟೊಂದು ಸಹಾಯ ಮಾಡಿರಲ್ಲ. ಇಷ್ಟೆಲ್ಲ ಮಾತಾಡೋರು ಸೀದಾ ಗುಜರಾತ್ಗೆ ಯಾಕೆ ಹೋದ್ರಿ? ನಮ್ಮದೇ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಸನ್ಮಾನ್ಯ siddaramaiah ಅವರ 75ನೇ ವರ್ಷದ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಆಗ ಎಷ್ಟು ಖರ್ಚಾಯಿತು ಅಂತ ಒಮ್ಮೆ ಆದರೂ ನೀವು ವರದಿ ಕೊಟ್ಟಿದ್ದೀರಾ? ಆಗ ಅವ್ರ ಬರ್ಡೇಗೆ 25 ಕೋಟಿಗೂ ಹೆಚ್ಚಿನ ಹಣನೇ ಖರ್ಚಾಗಿತ್ತು. 3 ಕಿಲೋಮೀಟರ್ನಷ್ಟು ಉದ್ದದ ಬ್ಯಾನರ್ ಹಾಕಲಾಗಿತ್ತು. ಒಬ್ಬ MLAಯ 50 ಎಕರೆ ಜಾಗದಲ್ಲಿ ಫುಲ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. 400ಕ್ಕೂ ಹೆಚ್ಚು ಫುಡ್ ಸ್ಟಾಲ್ಗಳು, ಆ DJ music, ಆ ಪಾರ್ಟಿ, ಇದಕ್ಕೆಲ್ಲ ಸುಮ್ಮನೆ ಖರ್ಚು ಮಾಡೋಕ್ಕಿಂತ ಆ ದುಡ್ಡನ್ನು ಹಸ್ತವ್ರಿಗೆ ಕೊಡ್ಬೋದಾಗಿತ್ತಲ್ಲ. ಇದನ್ನು ಯಾಕೆ ನೀವು ವರದಿ ಮಾಡಲೇ ಇಲ್ಲ? ಓ, ನಿಮ್ಮ ಟೂಲ್ ಕಿಟ್ನಲ್ಲಿ ಇದೆಲ್ಲ ಫಿಟ್ ಆಗಲ್ಲ ಅನ್ಸುತ್ತೆ ಅಲ್ವಾ? ಅಷ್ಟೇ ಯಾಕೆ, ನಮ್ಮ DCM DKಶಿ ಅವರ ಮಗಳ ಮದುವೆ ಖರ್ಚು ಎಷ್ಟಾಯಿತು ಅಂತ ಯಾವತ್ತಾದರೂ ನಿಮ್ಮ ಪತ್ರಿಕೆಯಲ್ಲಿ ಮೆನ್ಷನ್ ಮಾಡಿದ್ದೀರಾ? mallikarjunkharge ಸಾಹೇಬರು ಹಾಕೋ ಸ್ಕಾರ್ಫ್ ಬೆಲೆ 56,000. ಆ ದುಡ್ಡಲ್ಲಿ ಎಷ್ಟು ಜನ ಬಡ ಮಕ್ಕಳು ಊಟ ಮಾಡ್ತಾಯಿದ್ರು? rahulgandhi ಹಾಕೋ ಒಂದು ಜಾಕೆಟ್ನ ಬೆಲೆ 70,000 ರೂಪಾಯಿ. ಆ ಜಾಕೆಟ್ನ ದುಡ್ಡಲ್ಲಿ ಎಷ್ಟು ಜನ ಮಕ್ಕಳು ಊಟ ಮಾಡ್ತಾಯಿದ್ರು? ಇತ್ತೀಚೆಗೆ congress ನ MLA ಮನೆಯಲ್ಲಿ ಕಬೋರ್ಡ್ಗಳಲ್ಲಿ ಕಂತೆ ಕಂತೆ ಬ್ಲ್ಯಾಕ್ ಮನಿ ಸಿಕ್ತಲ್ಲ, ಅದರಲ್ಲೂ ಎಷ್ಟು ಜನರಿಗೆ ಮನೆ ಕಟ್ಕೊಡ್ಬಹುದಾಗಿತ್ತು. ಅದೆಲ್ಲ ಬಿಡಿ, ಸ್ವಲ್ಪ ದಿನದ ಮುಂಚೆ ನಮ್ಮ ಸಿದ್ದು ಸಾಹೇಬ್ರು ಜಮೀರಣ್ಣ ಎಲ್ಲ ಡೆಲ್ಲಿಗೆ ಪ್ರೈವೇಟ್ ವಿಮಾನದಲ್ಲಿ ಹೋದ್ರಲ್ಲ, ಇವರೆಲ್ಲ ಉಡಾಯಿಸಿದ ಇಷ್ಟೊಂದು ಹಣದಿಂದ ಎಷ್ಟು ಜನಕ್ಕೆ ಮನೆ ಕಟ್ಟಿಸ್ಕೊಡ್ಬೋದಾಗಿತ್ತು. ಈ ವಿಷಯ ಯಾವುದು ಈ ಮೀಡಿಯಾಗಳಿಗೆ ಗೊತ್ತಿರಲಿಲ್ವಾ? ಇಷ್ಟಕ್ಕೂ ambani ಅವರ ಆದಾಯ ಮತ್ತು ಆಸ್ತಿಯ ಪ್ರಮಾಣವನ್ನು ಗಮನಿಸಿದ್ರೆ ಅವರು ತಮ್ಮ ಪುತ್ರನ ಮದುವೆಗೆ ಮಾಡಿರೋ ಖರ್ಚು ಬಹುಶಃ ಅವರ ಆಸ್ತಿಯ 0.001% ಅನ್ಬಹುದು. ನಮ್ಮ ದೇಶದಲ್ಲಿ ಕಡಿಮೆ ಬ್ಯಾಂಕ್ ಬ್ಯಾಲೆನ್ಸ್ ಇರೋ ವ್ಯಕ್ತಿನೇ 5ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಆಗ್ತಾನೆ. ಅಂದರೆ ಸುಮಾರು 10ರಿಂದ 20% ಹಣನ ಮದುವೆ ಖರ್ಚು ಮಾಡ್ತಾನೆ. ಯಾಕಂದರೆ ಅದು ಲೈಫ್ ಟೈಮ್ ಈವೆಂಟ್ ಅಂತ. ಇನ್ನು ದುಡ್ಡೇ ಇಲ್ಲದ ವ್ಯಕ್ತಿ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆ ಆಗ್ತಾನೆ ಅಂದರೂ ಸುಮಾರು 10-20 ಸಾವಿರದಷ್ಟು ಖರ್ಚಾಗುತ್ತೆ. ಅದರ ಅರ್ಥ ಏನು? ಅದು ತನ್ನ ಇನ್ಕಮ್ಗಿಂತ ಹೆಚ್ಚು ಖರ್ಚು ಮಾಡಿ ಮದುವೆ ಆದ ಹಾಕ್ತಾನೆ. ಹೀಗಿರುವಾಗ ambani ಬಳಿ ಕೋಟಿಗಳಿಗೆ ಲೆಕ್ಕನೇ ಇಲ್ಲ. ದೇಶದಲ್ಲಿ ಯಾವ್ಯಾವ ರೀತಿಲಿ ಚಾರಿಟಿ ಮಾಡಬಹುದೋ ಅದೆಲ್ಲವನ್ನು ಮಾಡಿ ಮಿಕ್ಕಿರೋ ಲಕ್ಷಾಂತರ ಕೋಟಿ ರೂಪಾಯಿನಲ್ಲಿ ಒಂದು ಚಿಕ್ಕ ಭಾಗವನ್ನು ಮದುವೆಗೆ ಸ್ಪೆಂಡ್ ಮಾಡಿದ್ದಾರೆ. ಯಾಕಂದರೆ ಅದು ಅವರ ಮಗನ ಲೈಫ್ ಟೈಮ್ ಮೊಮೆಂಟ್. ಅಷ್ಟು ದುಡ್ದಿರೋ ಕುಟುಂಬಕ್ಕೆ ತಮ್ಮ ಸ್ವಂತಕ್ಕೆ ಖರ್ಚು ಮಾಡ್ಕೊಳ್ಳೋ ಹಕ್ಕಿಲ್ವಾ? ನಾವ್ಯಾರದನ್ನು ಕೇಳೋಕೆ? ನೀವ್ಯಾರದನ್ನು ಕೇಳೋಕೆ? ವೀಕ್ಷಕರೇ, ಮಾಧ್ಯಮ ಅಂದರೆ ಸರಿ ಯಾವುದು ತಪ್ಪ್ಯಾವುದು ಅಂತ ಮೊದಲು ತಾನು ತಿಳ್ಕೊಂಡು ಆಮೇಲೆ ಜನಕ್ಕೆ ತಿಳಿಸೋ ಕೆಲಸ ಮಾಡಬೇಕು. ಒಂದು ವಿಚಾರನ ನಾಲ್ಕೂ ದಿಕ್ಕಿಂದ ಯೋಚಿಸಿ ವಿಶ್ಲೇಷಣೆ ಮಾಡಿ ಆ ನಂತರ ಅದನ್ನು ಜನರ ಮುಂದೆ ಇಡಬೇಕು. ಅದು ಬಿಟ್ಟು ಶ್ರೀಮಂತರು ಚೆನ್ನಾಗಿರಲೇಬಾರ್ದು, ಅವ್ರು ಕಷ್ಟಪಟ್ಟು ದುಡಿಬೇಕು, ಎಲ್ಲನೂ ಬಡವರಿಗೆ ಹಂಚಬೇಕು ಅನ್ನೋದನ್ನು ಕಮ್ಯುನಿಸ್ಟ್ ಮನಸ್ಥಿತಿ ಅಂತಾರೆ, ನಕ್ಸಲ್ ಮನಸ್ಥಿತಿ ಅಂತಾರೆ, ಸಮಾನತಾವಾದ ಅನ್ನೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಮಾಧ್ಯಮವನ್ನು ನಕ್ಸಲ್ವಾದಕ್ಕೆ ಬಳಸಬೇಡಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.